ಅಂದರೆ ದೀರ್ಘಾವಧಿ ಕಾಲದಲ್ಲಿ ಸರ್ ಯಾವ್ದು ಬಾಳಿಕೆ ಬರುತ್ತೆ?
ಸರ್ ಕಲ್ಲೇ ಬೆಸ್ಟ್ ನಿಮಗೆ.
ಕಲ್ಲೇ ಬೆಸ್ಟ್.
ಕಲ್ಲಾದ್ರೆ ಮಳೆಗೆ, ಚಳಿಗೆ, ಗಾಳಿಗೆ ಏನೂ ಆಗಲ್ಲ.
ಹಾಂ ಹಾಂ.
ಸಿಮೆಂಟ್ ಆದ್ರೆ ಕ್ವಾಲಿಟಿ ಗೊತ್ತಲ್ಲ ಸರ್, ಒಂದು 10-15 ವರ್ಷ ಆದ್ಮೇಲೆಲ್ಲ.
ಮೆಶ್ಗೆ ನಾಟೆಡ್ ಮೆಶ್ಗೆ ಡಿಫ್ರೆನ್ಸ್ ಏನು ಸರ್? ಕಾಸ್ಟ್ ವೈಸ್ ಯಾವುದು ಜಾಸ್ತಿ ಆಗುತ್ತೆ ಹೇಗೆ?
ಒಂದು ನಾಟೆಡ್ ಮೆಸ್ಸೆ 100 ರೂಪಾಯಿ ಜಾಸ್ತಿ ಆಗುತ್ತೆ ಸರ್. ಚೈನ್ ಲಿಂಕ್ ಮೆಸ್ಸು ನಿಮಗೆ ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಹಾಕಿದ್ದ ನಿಮಗೆ ಮರು ದಿನಕ್ಕೆ 30% ಇನ್ಕ್ರಿಮೆಂಟ್ ಆಗುತ್ತೆ ಜಮೀನ್ ವ್ಯಾಲ್ಯೂ.
ನಮಸ್ಕಾರ, ನಮ್ಮ ಚಾನಲ್ ವೀಕ್ಷಕರಿಗೆಲ್ಲ ಸ್ವಾಗತ. ಸಾಮಾನ್ಯವಾಗಿ fencing ವಿಡಿಯೋ ಸುಮಾರು ನೋಡ್ತಾರೆ, fencing ಮಾಡೋ ಹತ್ರ ಯಾರ್ದೋ ಹೋಗಿ ವಿಡಿಯೋ ಮಾಡೋದಲ್ಲ. ಇಲ್ಲಿ ಮಾತಾಡ್ತಕ್ಕಂಥ contractor, fencing contractor ಹತ್ರ ನೀವು ಗಮನಿಸಬೇಕಾಗಿರೋದು ಎಲ್ಲ ರೀತಿ fencing fencing ಅಲ್ಲ. ಈ ಕಡೆ ಒಂದು ಬ್ರ್ಯಾಂಡ್ ಅಂತ ಇರುತ್ತೆ, ಒಂದು ಪ್ಲೇಸು, ಆ ಬ್ರ್ಯಾಂಡ್ ಯಾವ ಪ್ಲೇಸ್ ಬರುತ್ತೆ ಅಲ್ಲಿಂದ ಅಷ್ಟೇ. ಯಾವುದು ಹೆಸರು ಮಾಡಿದೆ, ಟಾಟಾ ಆಗ್ಬೋದು, ವೈರನ್ ಆಗ್ಬೋದು, ಮೈಕನ್, ಈ ರೀತಿ ಸುಮಾರು ವೆರೈಟಿಗಳಿದೆ. ಅದರಲ್ಲಿ ನಂಬರ್ 1 ಪ್ಲೇಸಲ್ಲಿ ಯಾವುದು ಯೂಸ್ ಮಾಡಿದ್ದಾರೆ ಮತ್ತು ಇಲ್ಲಿ ಬಾರ್ಬಿಡ್ ವೈರ್ ಯೂಸ್ ಮಾಡಿದೆ. ಮತ್ತು ನೀವು ಗಮನಿಸಬೇಕಾಗಿರೋದು ಲಾಸ್ಟ್ಗೆ ಇಲ್ಲಿ ಟ್ವಿಸ್ಟ್ ಮಾಡಿರ್ತಾರಲ್ವ, ಕಂಬಿ ಯಾವ ಕಂಬಿಯಿಂದ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್. ಯಾಕೆಂದರೆ ಅದು ರಸ್ಟ್ ಹಿಡಿದ್ಬಿಟ್ರೆ ಒಂದು 2 ತಿಂಗಳಾದಮೇಲೆ ಲೋಕಲ್ ಬೈಂಡಿಂಗ್ ವೈರ್ ಯೂಸ್ ಮಾಡಿರ್ತಾರೆ, ಅದೇನಾದ್ರು ರಸ್ಟ್ ಹಿಡಿದ್ರೆ ಇಲ್ಲಿ ಕಂಬಿನ ತಿಂದ್ಬಿಡುತ್ತೆ ಅಲ್ವಾ. ಈ ಎಲ್ಲ ಮೆಟೀರಿಯಲ್ಲು ಹಾಕಿದ್ರೆ ಎಷ್ಟು ವರ್ಷ ಬಾಳಿಕೆ ಬರುತ್ತೆ ನಮಗೆ? 1 ವರ್ಷ, 2 ವರ್ಷ, 3 ವರ್ಷ, 20ರಿಂದ 30 ವರ್ಷ ಬಾಳಿಕೆ ಬರುತ್ತೆ ಅಂದರೆ ನೀವು ನಂಬಲೇಬೇಕು. 20ರಿಂದ 30 ವರ್ಷ ಬಾಳಿಕೆ ಬರಬೇಕಂದ್ರೆ ಅದು ಸುಮ್ಮ ಸುಮ್ಮನೆ ಬರೋದಿಲ್ಲ. ಕ್ವಾಲಿಟಿ ಆಗಿರೋ ಮೆಟೀರಿಯಲ್ಲು, ಕ್ವಾಲಿಟಿ ಆಗಿರೋ ಕಂಬಿ ಮತ್ತು ಕ್ವಾಲಿಟಿ ಆಗಿರೋ ಸರ್ವಿಸು.
ನಮಸ್ಕಾರ ಸರ್.
ಸೊ ಈಗ ಪೆನ್ ವೆರೈಟಿಗಳಿದೆ, ಈ ಎಲ್ಲ ಮಾಹಿತಿಗಳು ನಮ್ಮ ವೀಕ್ಷಕರಿಗೋಸ್ಕರ.
ಹೌದು ಸರ್, ನಮಸ್ಕಾರ.
ಹಾಂ ಹಾಂ ಹಾಂ
ನಮ್ಮ ಹೆಸರು ಶೇಖರ್ ಅಂತ, SS fencing Maddur. ನೀವು ನೋಡ್ತಾ ಇದ್ದೀರಾ, ಹಲವಾರು ವರ್ಷಗಳಿಂದ ತಂತಿ ಬೇಲಿ ಕೆಲಸಗಳನ್ನ ಮಾಡ್ಕೋತಾನೆ ಬರ್ತಾ ಇದೀವಿ ನಾವು.
ಹಾಂ ಹಾಂ.
ಸೊ ನೋಡಿ ಸರ್, ನಮ್ಮ ವರ್ಕ್ ಯಾವ ತರ ಇರುತ್ತೆ ಅಂತ ಬನ್ನಿ, ನಾವು ನಿಮಗೆ ತೋರಿಸ್ಕೊಡ್ತೀನಿ.
ಅದೇ ಈಗ ಬರೀ ಈಗ ಎಲ್ಲೋ ವರ್ಕ್ ಮಾಡಿರೋ ಹತ್ರ ಹೋಗಿ ವಿಡಿಯೋಗಳು ಮಾಡ್ಕೊಂಡು ಸುಮಾರು ಜನ ಹಾಕ್ತಾರೆ.
ಹೌದು
ಪ್ರೆಸೆಂಟ್ ನಿಮ್ಮ ತೋಟದಲ್ಲಿ ಈಗ ಕೆಲಸ ನಡೀತಾ ಇದೆ, ಕೆಲಸ ನಡೆಯೋ ಹತ್ರನೇ ಬಂದಿದ್ದೀವಿ.
ಹೌದು
ಕ್ವಾಲಿಟಿ ಮತ್ತು ನನಗೆ ವಿಶೇಷವಾಗಿ ಗಮನಿಸಿದ ಕಲರ್ ಕೂಡ ಇದೆ.
ಹೌದು
ಎಲ್ಲ ಫೈನಲ್ ಈ ಥರ ಮಾಡಿ ನೀವು ಓನರ್ಸ್ಗೆ ಕೊಡೋದಲ್ವ ಸರ್?
ಹೌದು ಸರ್, ನಮ್ಮ ಹತ್ರ ಯಾವುದೇ ಕೆಲಸ ಆಗಲಿ ಟಾಪ್ ಟು ಬಾಟಮ್ ಇಂದ ಟಾಪ್ ಲೆವೆಲ್ ಕೊಡ್ತೀವಿ.
ಹಾಂ ಹಾಂ ಹಾಂ, ಬರ್ತೀನಿ.
ಓಕೆನಾ? ಎಲ್ಲ ಫಿನಿಶಿಂಗ್ ಕಲ್ಲೆಲ್ಲ ಹಾಕ್ಕೊಟ್ಟಿರ್ತೀವಿ ನೋಡಿ.
ಹಾಂ
ಮೂರು ಮೂಲೆಗೆಲ್ಲ ಡಬಲ್ ಪೋಲ್ ಹಾಕ್ಕೊಡ್ತೀವಿ, ಕ್ರಾಸ್ಗೆಲ್ಲ ಸಪೋರ್ಟಿಂಗ್ ಪೋಲ್ಗಳು ಕೊಡ್ತೀವಿ.
ಹಾಂ ಹಾಂ
ಒಳ್ಳೆ ಗುಣಮಟ್ಟದ ಟಾಟಾ ಕ್ವಾಲಿಟಿ ಮೆಶ್ಶು ಹಾಗೂ ಚೈನ್ ಲಿಂಕ್ ಮೆಶನ್ನೇ ಯೂಸ್ ಮಾಡ್ತೀವಿ ಸರ್.
ಹಾಂ. ನಮ್ಮ ವೀಕ್ಷಕರು ಗಮನಿಸಿ, ರೋಡ್ ಪಕ್ಕದಲ್ಲಿ ಕೋಟಿ ಕೊಟ್ಟರು ಚಿನ್ನ ತಗೋಬೋದು, ಕೋಟಿ ಕೊಟ್ಟು ಸರಿಯಾದ ಜಮೀನು ಸಿಗೋದಿಲ್ಲ. ನೋಡಿ, ಈಗ ಈ ಕಡೆ fencing ಹಾಕದೇ ಇರೋ ಲ್ಯಾಂಡ್ ಯಾವ ರೀತಿ ಇದೆ ಮತ್ತು ನಿಮ್ಗೆ fencing ಹಾಕಿರೋ ಲ್ಯಾಂಡ್ ಯಾವ ರೀತಿ ಇದೆ ನೋಡಿ.
ಹೌದು,
ಅದಕ್ಕೆ ಇದಕ್ಕೆ ವ್ಯಾಲ್ಯೂಯೇಷನ್ fencing ಹಾಕಿದ ತಕ್ಷಣವೇ ಡಬಲ್ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು.
30% ಜಾಸ್ತಿ ಆಗುತ್ತೆ ಸರ್.
ಹೌದು. ಹಾಂ ಹಾಂ
fencing ಹಾಕಿದ ನಿಮಗೆ ಮರುದಿನಕ್ಕೆ 30% ಇನ್ಕ್ರಿಮೆಂಟ್ ಆಗುತ್ತೆ ಜಮೀನ್ ವ್ಯಾಲ್ಯೂ ಆಗಿ.
ಹಾಂ. ಸರ್, ಈಗ fencing ಅಂದ ತಕ್ಷಣ ಇವಾಗ ಸಾಮಾನ್ಯವಾಗಿ ಎಲ್ಲದಕ್ಕೂ ಆಯಸ್ಸು ಟೈಮ್ ಅಂತ ಇರುತ್ತೆ.
ಹೌದು
ಇದಕ್ಕೆ ವ್ಯಾರಂಟಿ ಗ್ಯಾರಂಟಿ ಎಲ್ಲ ಆಯಸ್ಸು ಎಷ್ಟು ವರ್ಷ ಕೊಡ್ಬೋದು ಅಂತ ಸರ್?
ಸರ್, fencing ಅಂದಮೇಲೆ ನಾವು ಯೂಸ್ ಮಾಡೋ ಟಾಟಾ ತಂತಿ ಆಗೋದ್ರಿಂದ ಕಂಪ್ನಿ ಕಡೆಯಿಂದ 12 ವರ್ಷ ಗ್ಯಾರಂಟಿ ಕಾರ್ಡ್ ಕೊಡ್ತಾರೆ.
ಹಾಂ,
ಏನೇ ಆಗಲಿ ಫ್ರೀ ಸರ್ವಿಸ್ ನಾವು 3 ವರ್ಷ ಮಾಡ್ಕೊಡ್ತೀವಿ.
ಫ್ರೀ ಸರ್ವಿಸ್ 3 ವರ್ಷ.
ಹೌದು ಸರ್, ಕಲ್ಲಿಗೆ ಯಾವುದೇ ರೀತಿ ಡ್ಯಾಮೇಜ್ ಆದರೆ ನಾವೇ ಬಂದು ಪೋಲ್ ಚೇಂಜ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ. ಈಗ ಸರ್ ಉದ್ದೇಶಪೂರ್ವಕವಾಗಿ ಯಾರಾದರೂ ಡ್ಯಾಮೇಜ್ ಮಾಡಿದ್ರಪ್ಪ, ಈಗ ಕಳ್ಳರು ಏನಾದರೂ ಕಿತ್ತಾಕ್ಬಿಟ್ರು, ಕಲ್ಲು ಮುರಿದು ಹಾಕಿದ್ರು, ಆಗ ಏನು ಮಾಡ್ತೀರಾ ಸರ್?
ಸರ್ ಅವಾಗ ಏನು ಮಾಡೋಕ್ಕಾಗಲ್ಲ, ನಾವು ಉದ್ದೇಶಪೂರ್ವಕ ಮಾಡೋದನ್ನ ನಾವು ಯಾರು ತಡೆಗಟ್ಟಕ್ಕಾಗಲ್ವಲ್ಲ ಸರ್.
ಹಾಂ ಹಾಂ. ನ್ಯಾಚುರಲಾಗಿ ಡ್ಯಾಮೇಜ್ ಆದರೆ ನೀವು ರೆಸ್ಪಾನ್ಸಿಬಲ್.
ಹೌದು ಸರ್, ಮಳೆಯಿಂದಾಗಲಿ ಗಾಳಿಯಿಂದಾಗಲಿ ಯಾವುದೇ ಗಾಡಿಗಳು ಬಂದು ಗುದ್ದಿದ್ರು ನಾನು ಚೇಂಜ್ ಮಾಡ್ಕೊಡ್ತೀನಿ ಸರ್.
ಹಾಂ ಹಾಂ ಹಾಂ. ಗಾಡಿ ಬಂದು ಗುದ್ರು ಮಾಡ್ಕೊಡ್ತಾರೆ.
ಹೌದು
ಹಾಂ ಸರ್, ಈಗ ನೀವು ಯೂಸ್ ಮಾಡ್ತಕ್ಕಂಥದ್ದು ಎಷ್ಟೆಷ್ಟು ಅಡಿ ಕಲ್ಲು ಯೂಸ್ ಮಾಡ್ತೀರಾ ಸರ್? ಹಾಂ ಹಾಂ
ಸರ್, ನಮ್ಮ ಹತ್ರ 7 ಅಡಿ ಕಲ್ಲಿದೆ, 8 ಅಡಿ ಕಲ್ಲಿದೆ, 9 ಕಲ್ಲು ಅಡಿ ಇದೆ.
ಹಾಂ
ಕಸ್ಟಮರ್ ಯಾವ ಥರ ಕೇಳ್ತಾರೆ, ಅವ್ರಿಗೆ ಯಾವ ಥರ ರಿಕ್ವೈರ್ಮೆಂಟ್ ಇರುತ್ತೆ, ಅದ್ರ ಪ್ರಕಾರ ನಾನು ವರ್ಕ್ ಮಾಡ್ಕೊಡ್ತೀನಿ ಸರ್.
ಹಾಂ ಸರ್, ಕಲ್ಲು ಅಂದ ತಕ್ಷಣ ಕೋಲಾರ ಕಲ್ಲೇ ಅಂತ ಕರೀತಾರೆ, ನೀವು ಎಲ್ಲಿಂದ ತರಿಸ್ಕೊಡ್ತೀರಾ ಸರ್?
ಸರ್, ಕೋಲಾರ ಕಲ್ಲು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಹಾಂ
ನಮ್ಮದೇ 20ರಿಂದ 30 ಜನ ಲೇಬರ್ ಇದ್ದಾರೆ.
ಹಾಂ ಹಾಂ
ಸ್ವಂತ ಓನ್ ಕ್ವಾರೆ ಇದೆ ಸರ್. ಲೈಸೆನ್ಸ್ ಹೋಲ್ಡ್ರು ನಾವೇನೆ.
ಹೌದಾ?
ಹೌದು
ಹಾಂ ಸರ್, ಕಲ್ಲು ಅಂದ ತಕ್ಷಣ ಕೋಲಾರ ಕಲ್ಲೇ ಯಾಕೆ ಸರ್ ಯೂಸ್ ಮಾಡಬೇಕು ಅಂತ?
ಸರ್. ಕೋಲಾರ ಕಲ್ಲು ಅಂದಾಗ ಅದು ಹಸೆ ಕಲ್ಲು ಸರ್.
ಹಾಂ
ಹಸೆ ಕಲ್ಲು ಅಂತ ಬಂದಾಗ ನಮಗೆ ಯಾವುದೇ ರೀತಿ ಲಾರಿಯಿಂದ ಎತ್ತಾಕಿದ್ರು ಹೊಡೆಯಲ್ಲ.
ಹಾಂ
ಆಮೇಲೆ ಕಲ್ಲು ಅಷ್ಟೇ 6 ಇಂಚ್ ಅಗಲ ಬರುತ್ತೆ, 4 ಇಂಚ್ ದಪ್ಪ ಬರುತ್ತೆ.
ಹಾಂ ಸೈಜಲ್ಲಿ.
ಟಾಪ್ ಟು ಬಾಟಮ್ ಎಲ್ಲ ಒಂದೇ ಥರ ಇರುತ್ತೆ ಸರ್.
ಹಾಂ
ಇಲ್ಲಿ ನೋಡಿ, ಅಲ್ಲಿಂದ ಈ ತುದಿಯಿಂದ ಆ ತುದಿವರೆಗೂ ಒಂದೇ ಥರ ಕಲ್ಲು ಬರುತ್ತೆ.
ಹಾಂ ಸರ್, ಈಗ ನಮ್ಮ ಜಮೀನಿಗೆ ರೋಡ್ ಸೈಡಲ್ಲಿ ಇರೋದ್ರಿಂದ ಇವರು ಮೆಶ್ ಮಾಡಿಸ್ಕೊಂಡಿದ್ದಾರೆ.
ಹೌದು
ಯಾವ್ಯಾವ ಜಮೀನಿಗೆ ಯಾವ ಥರ ತಂತಿ ಬೇಲಿ ಸೂಕ್ತ ಸರ್ ಅಂತ ಹೇಳ್ಬೋದಾ?
ಸರ್. ಖಾಲಿ ಲ್ಯಾಂಡ್ಗಳಿಗೆ ಮುಳ್ತಂತಿ ಹಾಕ್ಸ್ಕೋತಾರೆ.
ಹಾಂ
ನೋಡಿ, ಇಲ್ಲಿ ತೋಟ ಮಾಡ್ತೀನಿ ಅಂದ್ಬಿಟ್ಟು ತೆಂಗಿನ ಸಸಿ ಅಡಿಕೆ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಹಾಂ
ಅದಕ್ಕೆ ಇಲ್ಲಿ ಮುಳ್ಳಂದಿಗಳು ಜಾಸ್ತಿ ಇರ್ತವೆ.
ಹಾಂ
ಅದಕ್ಕೆ ಚೈನ್ ಲಿಂಕ್ ಮೆಶು ಮುಳ್ತಂತಿ ಹಾಕೊಡ್ತಾ ಇದ್ದೀನಿ.
ಹಾಂ
ಬರ್ತೀವಿ ಸರ್, ನಿಮ್ಮ ತೋಟ ಹತ್ರ ಬರ್ತೀವಿ, ನೋಡ್ತೀವಿ, ನಿಮ್ಗೆ ಯಾವ ಥರ ಸೂಕ್ತ ಅನ್ಸುತ್ತೆ ಅದನ್ನ ನೋಡಿ ಮಾಡ್ಕೊಡ್ತೀವಿ.
ಹಾಂ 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 ಸರ್, ಈಗ ಅಂದರೆ ಓನರ್ ರಿಕ್ವೈರ್ಮೆಂಟ್ ಯಾವ ರೀತಿ ಇದೆ ಆ ರೀತಿ ಹಾಕ್ಕೊಡ್ತೀರಾ?
ಹೌದು ಸರ್, ನಿಮ್ಗೆ ಯಾವ ಥರ ಬೇಕು, ಯಾವ ಬಜೆಟಲ್ಲಿ ಬೇಕು, ನಿಮ್ಗೆ ಯಾವ ರೀತಿ ಬೇಕು ಅಂತ ಆ ಥರ ಮಾಡ್ಕೊಡ್ತೀವಿ.
ಹಾಂ ಹಾಂ ಸರ್, ಈಗ ಕ್ವಾಲಿಟಿನ ಪ್ಲೇಸಲ್ಲಿ ಬಂದು ನೋಡಬೇಕಾದ್ರೆ ನಿಮ್ಮ ತೋಟದಲ್ಲಿ ಫೋನ್ ಮಾಡ್ಕೊಂಬಂದು ನಿಮ್ಮ ಕ್ವಾಲಿಟಿ ಕೆಲಸ ನೋಡಿ ಅವ್ರಿಗೆ ಆರ್ಡ್ರ್ ಕೊಡ್ಬೋದು ಅಂತ ಹೇಳ್ಬೋದಾ ಈ ಥರ?
ಹೌದು ಸರ್, ಬಂದು ಲೈವ್ ಆಗಿ ನಮ್ಮ ಕೆಲಸ ನೋಡಿ, ಇಲ್ಲಾಂದ್ರೆ ಮದ್ದೂರಲ್ಲಿ SS fencing office ಇದೆ, ಅಲ್ಲಿ ಬಂದು ವಿಸಿಟ್ ಮಾಡಿ ಸರ್.
ಹಾಂ ಹಾಂ
ನಮ್ಮ ಕೆಲಸ ನೋಡಿ ಆಮೇಲೆ ನಮ್ಮ ವರ್ಕ್ ಕೊಡಿ ಸರ್.
ಸರ್, ಮತ್ತು ವಿಶೇಷವಾಗಿ ಎಲ್ಲರೂ fencing ಮಾಡ್ತಾರೆ, ನಿಮ್ಮ ಇದರಲ್ಲಿ ಸರ್ ಸರ್ವೀಸಲ್ಲಿ ಮತ್ತು ಕ್ವಾಲಿಟಿ ಕ್ವಾಂಟಿಟಿನಲ್ಲಿ ಏನು ವಿಶೇಷ ಅಂತ ಕೇಳ್ಬೋದಾ ಸರ್?
ಸರ್, ನಮ್ಮ ಹತ್ರ ಸರ್ವಿಸ್ ಅಂದ್ರೆ ನಾವು ಯೂಸ್ ಮಾಡೋ ಟಾಟಾ ತಂತಿ ಆದ್ರಿಂದ
ಹಾಂ
ಅದರಲ್ಲೇ ಗ್ಯಾರಂಟಿ ವಾರಂಟಿ ಇರುತ್ತೆ.
ಹಾಂ
ಓಕೆನಾ? ನಮ್ದು ಏನೇ ವರ್ಕ್ ಪ್ರಾಬ್ಲಮ್ ಆದ್ರೂ ಮುಂದೆ ನಿಂತ್ಕೊಂಡು ನಾವು ವರ್ಕ್ ಕೆಲಸ ಮಾಡ್ಕೊಡ್ತೀವಿ ಸರ್.
ಹಾಂ ಅಂದರೆ 3 ವರ್ಷ ಫ್ರೀ ಸರ್ವೀಸು.
ಫ್ರೀ ಸರ್ವಿಸ್ ಇದೆ ಸರ್. ನಿಮ್ದು ಯಾವುದೇ ಜಮೀನು ಕೊಟ್ಟರು ನಮ್ಮ ಜಮೀನು ಅನ್ಕೊಂಡು ತಿಳ್ಕೊಂಡು ನಾವು ಕೆಲಸ ಮಾಡ್ಕೊಡ್ತೀವಿ.
ಹಾಂ ಸರ್, ಈಗ ಇದಕ್ಕೆ ಇದಾಕಿದ್ರೆ ಹಾಂ ಸೈಜಲ್ಲಿ.
6 ಇಂಚ್ ಅಗಲ ಬರುತ್ತೆ, 4 ಇಂಚ್ ದಪ್ಪ ಬರುತ್ತೆ. ಟಾಪ್ ಟು ಬಾಟಮ್ ಎಲ್ಲ ಒಂದೇ ತರ ಇರುತ್ತೆ ಸರ್.
ಹಾಂ
ಇಲ್ಲಿ ನೋಡಿ, ಅಲ್ಲಿಂದ ಈ ತುದಿಯಿಂದ ಆ ತುದಿವರೆಗೂ ಒಂದೇ ತರ ಕಲ್ಲು ಬರುತ್ತೆ.
ಹಾಂ ಸರ್, ಈಗ ನಮ್ಮ ಜಮೀನಿಗೆ ರೋಡ್ ಸೈಡಲ್ಲಿ ಇರೋದ್ರಿಂದ ಇವರು ಮೆಶ್ ಮಾಡಿಸ್ಕೊಂಡಿದ್ದಾರೆ.
ಹೌದು
ಯಾವ್ಯಾವ ಜಮೀನಿಗೆ ಯಾವ ಥರ ತಂತಿ ಬೇಲಿ ಸೂಕ್ತ ಸರ್ ಅಂತ ಹೇಳ್ಬೋದಾ?
ಸರ್. ಖಾಲಿ ಲ್ಯಾಂಡ್ಗಳಿಗೆ ಮುಳ್ತಂತಿ ಹಾಕ್ಸ್ಕೋತಾರೆ.
ಹಾಂ
ನೋಡಿ, ಇಲ್ಲಿ ತೋಟ ಮಾಡ್ತೀನಿ ಅಂದ್ಬಿಟ್ಟು ತೆಂಗಿನ ಸಸಿ ಅಡಿಕೆ ಹಾಕ್ತೀನಿ ಅಂತ ಹೇಳಿದ್ದಾರೆ.
ಹಾಂ
ಅದಕ್ಕೆ ಇಲ್ಲಿ ಮುಳ್ಳಂದಿಗಳು ಜಾಸ್ತಿ ಇರ್ತವೆ.
ಹಾಂ
ಅದಕ್ಕೆ ಚೈನ್ ಲಿಂಕ್ ಮೆಶು ಮುಳ್ತಂತಿ ಹಾಕೊಡ್ತಾ ಇದ್ದೀನಿ.
ಹಾಂ
ಬರ್ತೀವಿ ಸರ್, ನಿಮ್ಮ ತೋಟ ಹತ್ರ ಬರ್ತೀವಿ, ನೋಡ್ತೀವಿ, ನಿಮ್ಗೆ ಯಾವ ಥರ ಸೂಕ್ತ ಅನ್ಸುತ್ತೆ ಅದನ್ನ ನೋಡಿ ಮಾಡ್ಕೊಡ್ತೀವಿ.
ಹಾಂ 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 ಸರ್, ಈಗ ಅಂದರೆ ಓನರ್ ರಿಕ್ವೈರ್ಮೆಂಟ್ ಯಾವ ರೀತಿ ಇದೆ ಆ ರೀತಿ ಹಾಕ್ಕೊಡ್ತೀರಾ?
ಹೌದು ಸರ್, ನಿಮ್ಗೆ ಯಾವ ಥರ ಬೇಕು, ಯಾವ ಬಜೆಟಲ್ಲಿ ಬೇಕು, ನಿಮ್ಗೆ ಯಾವ ರೀತಿ ಬೇಕು ಅಂತ ಆ ಥರ ಮಾಡ್ಕೊಡ್ತೀವಿ.
ಹಾಂ ಹಾಂ ಸರ್, ಈಗ ಕ್ವಾಲಿಟಿನ ಪ್ಲೇಸಲ್ಲಿ ಬಂದು ನೋಡಬೇಕಾದ್ರೆ ನಿಮ್ಮ ತೋಟದಲ್ಲಿ ಫೋನ್ ಮಾಡ್ಕೊಂಬಂದು ನಿಮ್ಮ ಕ್ವಾಲಿಟಿ ಕೆಲಸ ನೋಡಿ ಅವ್ರಿಗೆ ಆರ್ಡ್ರ್ ಕೊಡ್ಬೋದು ಅಂತ ಹೇಳ್ಬೋದಾ ಈ ಥರ?
ಹೌದು ಸರ್, ಬಂದು ಲೈವ್ ಆಗಿ ನಮ್ಮ ಕೆಲಸ ನೋಡಿ, ಇಲ್ಲಾಂದ್ರೆ ಮದ್ದೂರಲ್ಲಿ SS fencing office ಇದೆ, ಅಲ್ಲಿ ಬಂದು ವಿಸಿಟ್ ಮಾಡಿ ಸರ್.
ಹಾಂ ಹಾಂ
ನಮ್ಮ ಕೆಲಸ ನೋಡಿ ಆಮೇಲೆ ನಮ್ಮ ವರ್ಕ್ ಕೊಡಿ ಸರ್.
ಸರ್, ಮತ್ತು ವಿಶೇಷವಾಗಿ ಎಲ್ಲರೂ fencing ಮಾಡ್ತಾರೆ, ನಿಮ್ಮ ಇದರಲ್ಲಿ ಸರ್ ಸರ್ವೀಸಲ್ಲಿ ಮತ್ತು ಕ್ವಾಲಿಟಿ ಕ್ವಾಂಟಿಟಿನಲ್ಲಿ ಏನು ವಿಶೇಷ ಅಂತ ಕೇಳ್ಬೋದಾ ಸರ್?
ಸರ್, ನಮ್ಮ ಹತ್ರ ಸರ್ವಿಸ್ ಅಂದರೆ ನಾವು ಯೂಸ್ ಮಾಡೋ ಟಾಟಾ ತಂತಿ ಆದ್ರಿಂದ
ಹಾಂ
ಅದರಲ್ಲೇ ಗ್ಯಾರಂಟಿ ವಾರಂಟಿ ಇರುತ್ತೆ, ಓಕೆನಾ?
ಹಾಂ
ನಮ್ದು ಏನೇ ವರ್ಕ್ ಪ್ರಾಬ್ಲಮ್ ಆದರೂ ಮುಂದೆ ನಿಂತ್ಕೊಂಡು ನಾವು ವರ್ಕ್ ಕೆಲಸ ಮಾಡ್ಕೊಡ್ತೀವಿ ಸರ್.
ಹಾಂ, ಅಂದರೆ 3 ವರ್ಷ ಫ್ರೀ ಸರ್ವೀಸು.
ಫ್ರೀ ಸರ್ವಿಸ್ ಸರ್. ನಿಮ್ದು ಯಾವುದೇ ಜಮೀನು ಕೊಟ್ಟರು ನಮ್ಮ ಜಮೀನು ಅನ್ಕೊಂಡು ತಿಳ್ಕೊಂಡು ನಾವು ಕೆಲಸ ಮಾಡ್ಕೊಡ್ತೀವಿ.
ಹಾಂ ಸರ್, ಈಗ ಇದಕ್ಕೆ ಇದು ಹಾಕಿದ್ರೆ ಓಕೆ, ಕೋಲಾರ ಕಲ್ಲು ಹಾಕಿದರೆ ಇದರಲ್ಲಿ ಸಿಮೆಂಟ್ ಫಾಲ್ಸು ಅದು ಹಾಕಿದರೆ?
ಹೌದು ಸರ್, ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸಿಮೆಂಟು ವಾಲು, ಸಿಮೆಂಟ್ ಪೋಲು ಎಲ್ಲ ಇದೆ, ನಾವೇ ಮಾಡ್ಕೊಡ್ತೀವಿ ಬಿಡಿ ಸರ್.
ಹಾಂ ಹಾಂ ಸರ್, ಕಾಸ್ಟ್ ವೈಸ್ ತಗೊಂಡ್ರೆ ಕಲ್ಲು ಬಳಕೆ ಮಾಡಿದ್ರೆ ಹೆಚ್ಚಾಗುತ್ತಾ, ಸಿಮೆಂಟ್ ಫೋಲ್ ಬಳಕೆ ಮಾಡಿದ್ರೆ ಹೆಚ್ಚಾಗುತ್ತಾ ಸರ್?
ಸರ್, ಸಿಮೆಂಟ್ ಬಳಕೆ ಮಾಡಿದ್ರೆ ಹೆಚ್ಚಾಗುತ್ತೆ, ಕಲ್ಲು ಬಳಕೆ ಮಾಡಿದ್ರೆ ಕಮ್ಮಿ ಬರುತ್ತೆ ಸರ್ ನಿಮಗೆ.
ಅಂದರೆ ದೀರ್ಘಾವಧಿ ಕಾಲದಲ್ಲಿ ಸರ್ ಯಾವ್ದು ಬಳಕೆ ಬರುತ್ತಾ?
ಸರ್, ಕಲ್ಲೇ ಬೆಸ್ಟ್ ನಿಮಗೆ.
ಕಲ್ಲೇ ಬೆಸ್ಟ್
ಕಲ್ಲಾದ್ರೆ ಮಳೆಗೆ, ಚಳಿಗೆ, ಗಾಳಿಗೆ ಏನೂ ಆಗಲ್ಲ.
ಹಾಂ ಹಾಂ
ಸಿಮೆಂಟ್ ಆದ್ರೆ ಕ್ವಾಲಿಟಿ ಗೊತ್ತಲ್ಲ ಸರ್, ಒಂದು 10-15 ವರ್ಷ ಆದ್ಮೇಲೆಲ್ಲ ಬ್ರೇಕ್ ಆಗುತ್ತೆ.
ಹಾಂ, ಕ್ರ್ಯಾಕ್ ಬಂದ್ಬಿಟ್ಟು ಹೋಗ್ತಾ ಇರುತ್ತೆ.
ಹೌದು ಹೌದು ಹೌದು
ಯಾಕೆಂದರೆ ಸಿಮೆಂಟ್ ಪೋಲಲ್ಲಿ ಒರಿಜಿನಲ್ ಅಂತ ಅಂದ್ಕೊಂಡ್ಬಿಡ್ತಾರೆ ನಾಳೆ ದಿವಸ.
ಹೌದು ಸರ್.
ಈಗ ಲಾಸ್ಟ್ ಇಯರ್ ಸರ್.
ಇದಾದ್ರೂ ಒಂದ್ ಕಡೆ ಕಿತ್ತು ಬೇರೆ ಕಡೆ ಹಾಕೋಬಹುದು.
ಹಾಂ
ಸಿಮೆಂಟ್ ಪೋಲ್ ತೆಗಿಯಕ್ಕಾಗಲ್ಲ, ಅದ ತೆಗಿಯಕ್ ಹೋದ್ರೆ ಬ್ರೇಕ್ ಆಗುತ್ತೆ.
ಸರ್, ಇದು ನನ್ನ ಪ್ರಕಾರ ಐತೆ ಸರ್, ಒಂದು ಸಲ ಇನ್ವೆಸ್ಟ್ ಮಾಡಿದ್ರೆ ಮತ್ತೆ ರೇಟು ಪ್ರತಿ ವರ್ಷ ಜಂಪ್ ಆಗ್ತಾ ಇರ್ತದೆ ಸರ್.
ಹೌದು ಹೌದು, ಕಲ್ಲಿನ ರೇಟ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ ಸರ್.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ ಸರ್ fencing work?
ಸರ್, 7 ವರ್ಷದಿಂದ ಇದೇ ವರ್ಕ್ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ಪ್ರಾರಂಭದಲ್ಲಿ ಈಗ ಆಗ್ತಾ ಇರೋ ಖರ್ಚು ಕಲ್ಲಿಗೆ ಎಷ್ಟು ವೇರಿಯೇಷನ್ ರೈಸ್ ಆಗಿದೆ ಸರ್ ಅಂದಾಜು ಒಂದು ಕಲ್ಲು ಮೇಲೆ ಎಷ್ಟು?
ಆಗ್ಲೂ ಈಗ್ಲಿಗೂ 150 ರೂಪಾಯಿಂದ 200 ರೂಪಾಯಿ ರೇಟ್ ವೇರಿಯೇಷನ್ ಆಗಿದೆ ಸರ್.
ಒಂದು ಕಲ್ಲು ಮೇಲೆ ಅಂದರೆ ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋ ಥರ ಅದು ರೈಸ್ ಆಗ್ತಾ ಇರುತ್ತಲ್ವಾ?
ಹೌದು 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 ಹೌದು.
ಹಾಂ
ಕಲ್ಲಿಗೆ ಇನ್ವೆಸ್ಟ್ ಮಾಡಿದ್ದು, ಭೂಮಿಗೆ ಇನ್ವೆಸ್ಟ್ ಮಾಡಿದ್ದು ಎಲ್ಲೂ ಹೋಗಲ್ಲ ಸರ್.
ಹಾಂ
ಇನ್ನೂ ಡಬಲ್ ಆಗುತ್ತೆ ಹೊರತು ನಿಮಗೆ ಲಾಸ್ ಅಂತೂ ಆಗಲ್ಲ
ಹಾಂ ಹಾಂ ಸರ್, ಇನ್ನು ಯಾವ್ಯಾವ ರೀತಿಯ fencing ಮಾಡ್ತಾರೆ ಸರ್ ನೀವು?
ಸರ್. ನಾವು ಮುಳ್ತಂತಿ ಹಾಕೊಡ್ತೀವಿ, ಚೈನ್ ಲಿಂಕ್ ಮೆಶ್ ಹಾಕೊಡ್ತೀವಿ, ನಾಟೆಡ್ ಮೆಶ್ ಹಾಕೊಡ್ತೀವಿ, ಆಮೇಲೆ wall compound ಮಾಡ್ಕೊಡ್ತೀವಿ.
ಹಾಂ ಹಾಂ ಸರ್, ನಾಟೆಡ್ ಮೆಶ್ ಅಂದ್ಬಿಟ್ಟು ಇತ್ತೀಚೆಗೆ ಅದೇನೋ ಸ್ಟ್ರೆಂತು ಅದು ಕ್ವಾಲಿಟಿ ಕಂಬಿ ಯಾವ ಥರ ಇರುತ್ತೆ ಹೇಗೆ ಸರ್?
ಹಾಂ, ಅದೆಲ್ಲ ಟಾಟಾದೇ ಸರ್ ಬರೋದು, ಕ್ವಾಲಿಟಿನೇ ಇರುತ್ತೆ.
ಎಲ್ಲ ಟಾಟಾದ.
100 to 120 GSM ಇರುತ್ತೆ.
ಹಾಂ
ಒಳ್ಳೆ ಕ್ವಾಲಿಟಿನೇ ಹಾಕಿ ನಮ್ಮ ರೈತರಿಗೆ ಉಪಯೋಗವಂಗೆ ಚೆನ್ನಾಗಿ ಮಾಡ್ಕೊಡ್ತೀವಿ ವರ್ಕೆಲ್ಲ.
ಸರ್, ಚೈನ್ ಲಿಂಕ್ ಮೆಶ್ಗೆ ನಾಟೆಡ್ ಮೆಶ್ಗೆ ಡಿಫ್ರೆನ್ಸ್ ಏನು ಸರ್? ಕಾಸ್ಟ್ ವೈಸ್ ಯಾವುದು ಜಾಸ್ತಿ ಆಗುತ್ತೆ ಹೇಗೆ?
ಅದು ನಾಟೆಡ್ ಮೆಸ್ಸೆ 100 ರೂಪಾಯಿ ಜಾಸ್ತಿ ಆಗುತ್ತೆ ಸರ್, ಚೈನ್ ಲಿಂಕ್ ಮೆಸ್ಸು ನಿಮಗೆ ಕಮ್ಮಿ ಆಗುತ್ತೆ.
ಹಾಂ ಹಾಂ
ನಮ್ಮ ರೈತರ ಬಜೆಟ್ ನೋಡಿಕೊಂಡು ಅದ್ರ ಮೇಲೆ ನಾವು ವರ್ಕ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಅಂದರೆ ಕಡಿಮೆ ಬಜೆಟಲ್ಲಿ ಅಂದರೆ ಇದು barbed wire fencing ಅಲ್ವಾ ಸರ್?
ಹೌದು, ಬಾರ್ಬರ್ಡ್ ವೈರು ನಾರ್ಮಲಿ ಮಾಡ್ಕೊಡ್ತೀವಿ ಅದು ಬಜೆಟ್.
ಹಾಂ ಸರ್, ಒಂದು ಎಕರೆಗೆ ಈಗ ಕಲ್ಲದಲ್ಲಿ ಕೂಚುಗಳು ನೋಡಿಕೊಂಡ್ರೆ ಸರ್ ಎಷ್ಟು ಅಡಿಗೆ ಬಳಸ್ಬೋದು, ಎಷ್ಟು ಅಡಿಗೆ ಹಾಕಿದರೆ ಎಷ್ಟು ಕಲ್ಲು ಬೇಕಾಗುತ್ತೆ ಒಂದು ಎಕರೆಗೆ?
ಹಾಂ sir, pole to pole 6 feet ಇದ್ರೇ ಕೆಲಸ ಚೆನ್ನಾಗಿ ಬರೋದು, ರೈತರಿಗೆ ಒಳ್ಳೆ ಗುಣಮಟ್ಟದ ಕೆಲಸ ಕೊಡೋಕ್ಕಾಗೋದು.
ಹಾಂ ಹಾಂ
6 ಅಡಿಯಿಂದ 6 ಅಡಿಗೆ ಒಂದು ಕಲ್ಲು ಹಾಕ್ಬೇಕು ಸರ್.
ಒಂದು ಎಕರೆಗೆ ಎಷ್ಟು ಕಲ್ಲು ಬೀಳ್ಬೋದು ಸರ್ ಹೆಚ್ಚು ಕಡಿಮೆ?
ಒಂದು ಎಕರೆಗೆ 150ರಿಂದ 160 ಪೋಲ್ ಬೀಳುತ್ತೆ ಸರ್.
ಹಾಂ ಸರ್, ಈಗ ಒಂದು ಎಕರೆ ನಿಮಗೆ ಕಾಂಟ್ರಾಕ್ಟ್ ಕೊಡ್ತೀವಿ, ಎಷ್ಟು ದಿನದಲ್ಲಿ ನೀವು ಫಿನಿಶ್ ಮಾಡಿಕೊಡ್ತೀರಾ ಸರ್?
ಓಕೆ ಸರ್, ಒಂದು ಎಕರೆನ 1.5 ದಿನದಿಂದ 2 ದಿನದಲ್ಲೇ ವರ್ಕ್ಗಳು ಮುಗಿಸ್ಕೊಡ್ತೀವಿ.
ಹಾಂ
ನಮ್ಮ ಹತ್ರ ತುಂಬ ಜನ ಲೇಬರ್ಗಳಿದ್ದಾರೆ, ಎಲ್ಲ ಎಕ್ಸ್ಪೀರಿಯನ್ಸ್ ಲೇಬರ್ಸೇ ಸರ್ ಇರೋದು.
ಹಾಂ ಹಾಂ ಯಾಕೆಂದರೆ ಇವಾಗ ಕೆಲವ್ರು ಮಾಡ್ತಾರೆ, ನಾನು ಕಣ್ಣಾರೆ ನೋಡಿದ್ದೀನಿ, ಅಡ್ವಾನ್ಸ್ 10,000 20,000 ತೊಗೊಂಡೋಗ್ಬಿಟ್ಟು ಬರೀ ಕಲ್ಲ ಹೊಡೆದ್ಬಿಟ್ಟು ಜಮೀನಲ್ಲಿ ಒಂದು ತಿಂಗಳಾದ್ರೂ ಬರೋದಿಲ್ಲ ತೋಟದ ಹತ್ರಕ್ಕೆ.
ಹೌದು. ಹಾಂ
ಅದು ತುಂಬ ಜನ ಸಮಸ್ಯೆಗಳನ್ನ ಅನುಭವಿಸ್ಬಿಟ್ಟಿದ್ದಾರೆ. ಆಮೇಲೆ ಮತ್ತೆ ಬೇರೆಯವ್ರ ಕಾಂಟ್ರಾಕ್ಟ್ ಕೊಡೋದಕ್ಕೂ ಒದ್ದಾಡ್ತಾರೆ. ಆ ಥರ ಆಗ್ಬಾರ್ದು ಸರ್.
ಸರ್, ನಮ್ಮ ವರ್ಕ್ ಎಲ್ಲ ಯಾವ ಥರ ಇರುತ್ತೆ ಅಂದರೆ, ಕಲ್ಲು ಬಂದಾಗ ಕಲ್ಲಿನ ಪೇಮೆಂಟ್ ತಗೋತೀವಿ.
ಹಾಂ ಹಾಂ
ನಿಮ್ಮ ತೋಟಕ್ಕೆ ಬಂದಮೇಲೆ ಮೆಶು ಮುಳ್ತಂತಿ ನಿಮ್ಮ ತೋಟಕ್ಕೆ ಬಂದಮೇಲೆ ಅದ್ರ ಪೇಮೆಂಟ್ ತಗೋತೀವಿ.
ಹಾಂ
ಕೆಲಸ ಎಲ್ಲ ಮುಗಿದ್ಮೇಲೆ ಲೇಬರ್ ಪೇಮೆಂಟ್ ತಗೋತೀವಿ ಸರ್ ನಾವು.
ಹಾಂ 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 ಓಕೆ ಸರ್.
ಸರ್, ನಮ್ಮ ವರ್ಕ್ ನೋಡಿ ಕೆಲಸ ಕೊಡಿ ಸರ್.